ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಆಗ್ರಹಿಸಿ ವಿಜಯನಗರ ಜಿಲ್ಲೆಯ ಕೊಟ್ಟೂರು ಪಟ್ಟಣದ ತಹಶೀಲ್ದಾರ್ ಕಚೇರಿ ಮುಂಭಾಗದಲ್ಲಿ ಗ್ರಾಮ ಆಡಳಿತಾಧಿಕಾರಿಗಳ ತಾಲೂಕು ಘಟಕದಿಂದ ಅನಿರ್ದಿಷ್ಟಾವಧಿ ಮುಷ್ಕರ ಹಮ್ಮಿಕೊಳ್ಳಲಾಗಿದೆ. ಈ ಸಂದರ್ಭದಲ್ಲಿ ಗ್ರಾಮಾಡಳಿತ ಅಧಿಕಾರಿಗಳ ಸಂಘದ ತಾಲೂಕು ಅಧ್ಯಕ್ಷರಾದ ಜ್ಯೋತಿಬಾಯಿ, ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾದ ಜಗದೀಶ್ ತಮ್ಮ ಬೇಡಿಕೆಗಳನ್ನು ಈಡೇರಿಸುವಂತೆ ತಹಶೀಲ್ದಾರ್ ಅಮರೇಶ್ ರವರ ಮೂಲಕ ಸರ್ಕಾರಕ್ಕೆ ಮನವಿ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಗೌರವಾಧ್ಯಕ್ಷರು ಶರಣಬಸವೇಶ, ಖಜಾಂಚಿ ಮಲ್ಲೇಶ್, ಕಾರ್ಯದರ್ಶಿ ರಮೇಶ್, ಸಹ ಕಾರ್ಯದರ್ಶಿ ಸಿದ್ದೇಶಿ, ನಿವೃತ್ತ ನೌಕರರ ಸಂಘದ ಈಶ್ವರಪ್ಪ, ಮಂಜುನಾಥ್, ಬಸವರಾಜು, ಸಿಎಂ ಬಸವರಾಜು ಹಾಗೂ ನಿವೃತ್ತ ಸಂಘದ ಸದಸ್ಯರು, ತಾಲೂಕು ಕಂದಾಯ ಸಿಬ್ಬಂದಿ ಮತ್ತು ಗ್ರಾಮ ಸಹಾಯಕರು ಇನ್ನಿತರರು ಹಾಜರಿದ್ದರು.
ಮೂಲಕ ಏನು ಸಮಸ್ಯೆಗಳದಾವು ತಮ್ಮ ಅಂತಕ್ಕಂಥದ್ದನ್ನು ಹೇಳ್ತೇನೆ. ನಮ್ಗೆ ಶಿಕ್ಷಕರಿಗೆ ಬಿ ಎಲ್ ಒ ಡ್ಯೂಟಿ, ಬಿಸಿ ಊಟದ ಡ್ಯೂಟಿ, ಇವನ್ನೆರಡು ತಪ್ಪಿಸಿದ್ವಿ ಅಂತಂದ್ರೆ ನಾವು ಸುಮಾರು ತೊಂಬತ್ತು ಪರ್ಸೆಂಟು ನಾವು ಶಿಕ್ಷಕ ಮಕ್ಕಳಿಗೆ ನ್ಯಾಯವನ್ನು ಕೊಡಲಿಕ್ಕೆ ಸಾಧ್ಯ ಆಗ್ತದೆ. ಹಂಗೆ ನಿಮಗೆ ಬೇರೆ ಬೇರೆ ಕೆಲಸದ ಒತ್ತಡ, ಕಂಪ್ಯೂಟರು ಕೊಡಲೇ ಕೊಡದೇ ಇರಲ್ಲ, ಮೊಬೈಲ್ನಾಗ ಎಲ್ಲ ಕೆಲಸ ಕಾರ್ಯಗಳನ್ನು ಮಾಡ್ರಿ, ಎಲ್ಲ ಏನು ಒಂದು ಒಂದು ಆಫೀಸಿನ ಸವಲತ್ತುಗಳನ್ನು ಕೊಡ್ಲಾರ್ದನ ಇಂಥ ಕೆಲಸ ಕಾರ್ಯಗಳನ್ನು ಮಾಡ್ರಿ, ಅಲ್ಲಿಗೆ ಹೋಗ್ಬೇರಿ ಇಲ್ಲಿಗೆ ಹೋಗ್ಬೇರಿ ಅಂತಕ್ಕಂಥ ಒತ್ತಡಗಳದಾವಲ್ಲ, ಇವು ಬಹಳಷ್ಟು ಮನುಷ್ಯನನ್ನ ಜರ್ಜರಿತ ಮಾಡ್ತಾ ಇದಾವೆ. ನಂತರದಲ್ಲಿ ಆ ಹತ್ತು ಗಂಟೆಯಿಂದ ಹಿಡಿದು ಆರು ಗಂಟೆ ಮಟ್ಟ ಬೇಡ, ಐದು ಗಂಟೆ ಮಟ್ಟ ನಾವ್ ಏನಾದ್ರೂ ಕೆಲಸ ಕಾರ್ಯ ಮಾಡಬಲ್ವಿ. ನಂತರದಲ್ಲಿ ಎರಡು ತಾಸು ವರ್ಕ್ ಮಾಡು, ಮತ್ತೆ ಮೂರು ತಾಸು ವರ್ಕ್ ಮಾಡು ಅನ್ನೋದ್ರಿಂದ ಏನು.
ಈ ದಿನ ರಾಜ್ಯ ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತಗಾರರ ಸಂಘ ಬೆಂಗಳೂರು ಇವರ ವತಿಯಿಂದ ನಾವು ಅನಿರ್ದಿಷ್ಟಾವಧಿ ಮುಷ್ಕರವನ್ನು ಕೈಗೊಂಡಿದ್ದೀವಿ. ನಮ್ಮದು ಬೇಡಿಕೆಗಳು ಅಂತ ಹೇಳಿದ್ರೆ ತುಂಬಾ ಇದಾವೆ. ಫಸ್ಟ್ ಆಫ್ ಆಲ್ ನಮಗೆ ಮೂಲಭೂತ ಸೌಕರ್ಯ ಆದ ಆಫೀಸ್ ಇಲ್ಲ, ಕಟ್ಟಡ ಇಲ್ಲ, ಚೇರ್ಸ್ ಇಲ್ಲ, ಟೇಬಲ್ಸ್ ಇಲ್ಲ. ಮತ್ತೆ ನಮ್ಮದು ನಮ್ಮ ನಾವು ಏನಾದ್ರೂ ಒಂದು ತಾಂತ್ರಿಕ ವರ್ಕ್ ಮಾಡ್ಬೇಕಂತ ಹೇಳಿದ್ರೆ ಫಸ್ಟ್ ಆಫ್ ಆಲ್ ನಾವು ನಮ್ಮ ಹುದ್ದೆ ತಾಂತ್ರಿಕ ಹುದ್ದೆ ಅಲ್ಲ. ಈ ಇತ್ತೀಚೆಗೆಲ್ಲ ಅಪಾಯಿಂಟ್ ಆದವರಿಗೆಲ್ಲ ಕಂಪ್ಯೂಟರ್ ವರ್ಕ್ ಎಲ್ಲ ಬರ್ತದೆ. ಮುಂಚೆ ಹಳೆಬ್ರಿಗೆ ಯಾರಿಗೂ ಕಂಪ್ಯೂಟರ್ ವರ್ಕ್ ಬರಲ್ಲ. ನಮಗೆ ಏನಾದ್ರೂ ಸಿಸ್ಟಮ್ ಅಲ್ಲಿ ವರ್ಕ್ ಮಾಡ್ಬೇಕಂತ ಹೇಳಿದ್ರೆ ನಾವು ಸಂಜೆ ಎಲ್ರೂ ಮನೆಗೆ ಹೋದ್ಮೇಲೆ ಬಂದು ಆರು ಗಂಟೆ ನಂತರನೇ ವರ್ಕ್ ಮಾಡೋ ಪರಿಸ್ಥಿತಿ ಇದೆ ನಮ್ಮಲ್ಲಿ. ಅಂದ್ರೆ ಕೆಲವೊಂದು ಟೈಮಲ್ಲಿ ಏನಂತ ಹೇಳಿದ್ರೆ ನಾವು ರಜೆ ದಿನಗಳಲ್ಲಿ ಸಹ ಬಂದು ವರ್ಕ್ ಮಾಡ್ತೀವಿ. ಯಾಕಂತ ಹೇಳಿದ್ರೆ ನಮಗೆ ಆ ಟೈಮಲ್ಲೇ ಸಿಸ್ಟಮ್ಗಳು ಸಿಗೋದು.
ತಮ್ಮ ಎಲ್ಲ ಬೇಡಿಕೆಗಳು, ಬಹುದಿನದ ಬೇಡಿಕೆಗಳನ್ನ ಈಡೇರಿಸಲಿಕ್ಕಾಗಿ ಈ ದಿವಸ ಕೊಟ್ಟೂರು ತಾಲೂಕು ಕಚೇರಿಯ ಮುಂದುಗಡೆ ಒಂದಿನ ಸಾಂಕೇತಿಕ ಧರಣಿಯನ್ನ ಮಾಡಿ ಆ ಒಂದು ಬೇಡಿಕೆಗಳ ಮ- ಮನವಿಯನ್ನ ಮಾನ್ಯ ತಹಸೀಲ್ದಾರ್ ಅವರಿಗೆ ಸಲ್ಲಿಸಿದ್ದಾರೆ. ಮಾನ್ಯ ತಹಸೀಲ್ದಾರ್ ಈ ಮನವಿಯನ್ನು ಸ್ವೀಕರಿಸಿ ಮುಂದಿನ ಕ್ರಮವನ್ನು ಕೈಗೊಳ್ಳಬೇಕಾಗಿ ಈ ಮೂಲಕ ವಿನಂತಿಸಿಕೊಳ್ತಾ ಇದ್ದಾರೆ.
ಕರ್ನಾಟಕ ಗ್ರಾ- ರಾಜ್ಯ ಗ್ರಾಮ ಆಡಳಿತ ಅಧಿಕಾರಿಗಳ ಕಿರಿಯರ ಸಂಘ ಬೆಂಗಳೂರು ಹಾಗೂ ಮತ್ತು ಕೊಟ್ಟೂರು ಘಟಕದ ವತಿಯಿಂದ ಎಲ್ಲ ಗ್ರಾಮಾಡಳಿತ ಅಧಿಕಾರಿಗಳು ತಮ್ಮ ನ್ಯಾಯಯುತ ಬೇಡಿಕೆಗಳಿಗಾಗಿ ಇವತ್ತು ನಮ್ಮ ತಾಲೂಕು ಕಚೇರಿ ಮುಂದೆ ಏನು ಧರಣಿ ಮಾಡಿ ಮನವಿ ಪತ್ರ ಕೊಟ್ಟಿದ್ರು. ಈ ಒಂದು ಮನವಿ ಪತ್ರವನ್ನು ಸರ್ಕಾರದ ಹಂತ
News at nine Vijayanagara.
ನಾವು ಕ್ರಮ ಕೈಗೊಳ್ತೀವಿ.